ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಇಲ್ಲಿ ರಾಜ್ಯದ ರೈತರಿಗೆ ಸರ್ಕಾರದವರು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಪ್ರತಿಯೊಬ್ಬರಿಗೂ ಯಾರೆಲ್ಲ ಜಮೀನನ್ನು ಇಟ್ಕೊಂಡಿರ್ತಾರೆ, ರೈತರು ಯಾರೆಲ್ಲ ಇರ್ತಾರೆ ನಮ್ಮ ರಾಜ್ಯದಲ್ಲಿ, ಅಂಥವ್ರಿಗೆ ಇಲ್ಲಿ ಸರ್ಕಾರದವರು 11,000 ರೂಪಾಯಿ ಹಣವನ್ನು ಕೊಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ನಿಮಗೊಂದು ಡೌಟ್ ಕೂಡ ಬರ್ಬೋದು, ಯಾವ ಹಣ ಬರ್ತಾ ಇದೆ ಅಂತ ಹೇಳಿ. ಬೆಳೆ ವಿಮೆ ಯೋಜನೆ ಹಣ ಬಂದುಬಿಟ್ಟು ನಿಮಗೆ ಸರ್ಕಾರದಿಂದ ಎಲ್ಲ ರೈತರಿಗೆ, ರಾಜ್ಯದಲ್ಲಿರುವಂಥ ಎಲ್ಲ ರೈತರಿಗೆ 10,500 ಅಂದರೆ 10,500 ರೂಪಾಯಿ ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನಿಮಗೀಗ ಡೌಟ್ ಕೂಡ ಇರ್ಬೋದು, ನಮ್ಮ ಹತ್ರ ತುಂಬ ಎಕರೆಗಳಿದೆ, ಸೊ ಯಾವ ಥರ ಹಣ ಬರುತ್ತೆ ಅಂತಲೂ ಕೂಡ ಡೌಟ್ ಇರ್ಬೋದು. ಅದನ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ತೀನಿ. ಒಂದು ಎಕರೆಗೆ ಎಷ್ಟಿಷ್ಟು ಹಣ ಬರ್ತಾ ಇದೆ ಸಂಪೂರ್ಣ ಮಾಹಿತಿ, ಅಂದರೆ ಏನು ಈ ಬೆಳೆ ವಿಮೆ ಯೋಜನೆ ಏನಿದೆ ಇದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ಗಳನ್ನೆಲ್ಲದನ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈಗ ರಾಜ್ಯದಲ್ಲಿರುವಂಥ ಎಲ್ಲ ರೈತರಿಗೆ ಇಲ್ಲಿ ರಾಜ್ಯ ಸರ್ಕಾರದವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರದವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಬೆಳೆ ವಿಮೆ ಯೋಜನೆ ಅಡಿಯಲ್ಲಿ ಒಂದು ಎಕರೆಗೆ ಇಂತಿಷ್ಟು ಹಣ ಅಂತೇಳಿ ಕೊಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ನಿಮಗೆ ಒಂದಿಷ್ಟು ಎಕರೆಗೆ, ಒಂದು ಎಕರೆಗೆ ಎಷ್ಟು ಹಣ ಬರುತ್ತೆ ಅಂತ ಹೇಳಿ ನೀವು ಕೇಳೋದಾದರೆ, ಒಂದು ಎಕರೆಗೆ 10,500 ರೂಪಾಯಿ ಹಣ, ಅಂದರೆ 10,500 ರೂಪಾಯಿ ಹಣ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಬರೀ ಒಂದು ಎಕರೆಗೆ ಅಷ್ಟೇ. ನಿಮ್ಮ ಹತ್ರ ಏನಾದರೂ 2 ಎಕರೆ ಇತ್ತು ಅಂದರೆ ಅಥವಾ 3 ಎಕರೆ ಇತ್ತು ಅಂದರೆ ಎಷ್ಟು ಎಕರೆಗಳಿರುತ್ತೋ ಅಷ್ಟು ಎಕರೆ ಮೇಲೆ ಒಂದು ಎಕರೆಗೆ 10,500 ಥರ ನಿಮಗೆ ಎಷ್ಟು ಎಕರೆ ಇರುತ್ತೋ ಅಷ್ಟು ಕೂಡ ಹಣ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆದರೆ ಇಲ್ಲಿ ನಿಮಗೊಂದು ಕಂಡೀಷನ್ನ ಇಟ್ಟಿದ್ದಾರೆ. ಏನಪ್ಪ ಒಂದು ಕಂಡೀಷನ್ ಅಂತ ಹೇಳಿ ನೀವು ಕೇಳೋದಾದರೆ, ಇಲ್ಲಿ ನಿಮ್ಮದು ಇನ್ಸೂರೆನ್ಸ್ ಆಗಿರಬೇಕು ಅಂತೇಳಿ ತಿಳಿಸ್ತಾ ಇದ್ದಾರೆ. ಅಂದರೆ ಫಸಲ್ ಭೀಮ್ ಯೋಜನೆಯಲ್ಲಿ ಇನ್ಸೂರೆನ್ಸ್ನ ನೀವು ಮಾಡಿಸಿರಲೇಬೇಕು, ಅದು ಕಡ್ಡಾಯ ಅಂತೇಳಿ ತಿಳಿಸ್ತಾ ಇದ್ದಾರೆ. ಆ ಒಂದು ಇನ್ಸೂರೆನ್ಸ್ ಮಾಡಿಸಿದ್ರೆ ಮಾತ್ರನೇ ನಿಮಗೆ ಹಣ ಬರೋದು ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಫಸಲ್ ಭೀಮ್ ಯೋಜನೆ ಇನ್ಸೂರೆನ್ಸಲ್ಲಿ ನೀವು ಯಾವ ಥರ ಮಾಡಿಸಿರ್ತೀರೋ, ಅಂದರೆ ನೀವೇನಾದರೂ ಜಾಸ್ತಿಯಾಗಿ ಮಾಡಿಸಿರ್ತೀರ ಅಂತ ಅಂದ್ಕೊಳ್ರಿ, ಅಂಥವ್ರಿಗೆ ಒಂದು ರೀತಿಯಲ್ಲಿ ಹಣ ಬರುತ್ತೆ. ನೀವೇನಾದರೂ ಕಡಿಮೆ ಮಾಡಿಸಿದ್ರಿ ಅಂತ ಅಂದ್ಕೊಳ್ಳಿ ಇನ್ಸೂರೆನ್ಸ್ನ, ಅದರಲ್ಲಿ ಒಂದು ರೀತಿಯಲ್ಲಿ ಹಣ ಬರುತ್ತೆ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ನೀವು ಜಾಸ್ತಿ ಮಾಡಿಸಿದ್ರೆ ನಿಮಗೆ ಜಾಸ್ತಿ ಮೊತ್ತದ ಹಣ ಬರುತ್ತೆ, ನೀವೇನಾದರೂ ಕಡಿಮೆ ಇದರಲ್ಲಿ ಇನ್ಸೂರೆನ್ಸ್ನ ಮಾಡಿಸಿದ್ರೆ ನಿಮಗೆ ಕಡಿಮೆ ಹಣ ಬರುತ್ತೆ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ನೀವ್ಯಾದರೂ ಇನ್ಸೂರೆನ್ಸ್ನ ಮಾಡಿಸಿದ್ರಿ ಅಂತಂದರೆ ಸೊ ನಿಮಗೆ ಜಾಸ್ತಿನೇ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಮಾಡಿಸಿದ್ರೆ ಜಾಸ್ತಿ ಹಣ ಬರುತ್ತೆ, ಕಡಿಮೆ ಮಾಡಿಸಿದ್ರೆ ಕಡಿಮೆ ಹಣ ಬರುತ್ತೆ. ಈ ರೀತಿಯಾಗಿ ನಿಮಗೆ ಹಣ ಬರುತ್ತೆ. 1 ಎಕರೆಗೆ ಇಂತಿಷ್ಟು ಹಣ ಅಂತೇಳಿ ಬರುತ್ತೆ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ನಿಮಗೆ ಯಾವ ಥರ ಹಣ ಬರುತ್ತೆ ಅಂತೇಳಿ ಕೂಡ ನಿಮಗೆ ಡೌಟ್ ಇರ್ಬೋದು. ಬೇರೆ ಯೋಜನೆಗಳಲ್ಲಿ ಹಣ ಯಾವ ಥರ ಇರ್ತಂದರೆ ಡೈರೆಕ್ಟಾಗಿ DBT ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಬಂದು ಬೀಳ್ತಾ ಇತ್ತು. ಆದರೆ ಈ ಒಂದು ಯೋಜನೆಯಲ್ಲಿ ಏನಾಗ್ತದೆ ಅಂದರೆ ನಿಮಗೆ ಹಣ ಬಂದು ಬ್ಯಾಂಕ್ ಖಾತೆಗೆ ಬೀಳಲ್ಲ. ನಾವೀಗ ಯಾವ ಥರ PF ಅಲ್ಲಿ ಹಣವನ್ನು ಕ್ಲೇಮ್ ಮಾಡ್ಕೊಳ್ತೀವಲ್ಲ, ಆ ರೀತಿಯಾಗಿ ನೀವು ಈ ಒಂದು ಹಣವನ್ನು ಕ್ಲೇಮ್ ಮಾಡ್ಕೋಬೇಕಾಗತ್ತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಅಂದರೆ ಯಾವ ಥರ ಅಂಥೇಳಿ ನೀವು ಕೇಳೋದಾದರೆ, ನಿಮಗೆ ಇಲ್ಲಿ ನಿಮ್ಮ ಒಂದು ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಆ ಒಂದು ಮೆಸೇಜಲ್ಲಿ 9 ಡಿಜಿಟ್ ನಂಬರ್ ಇರುತ್ತೆ, 9 ಸಂಖ್ಯೆಯ ನಂಬರ್ಗಳಿರುತ್ತೆ. ಆ ಒಂದು ನಂಬರ್ಗಳಿಂದ ನೀವು ಹಣವನ್ನು ಕ್ಲೇಮ್ ಮಾಡ್ಕೋಬೋದು, ತಗೋಬೋದು ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಒಂದು ವೇಳೆ ನಿಮಗೆ ಹಣ ಬಂದಿಲ್ಲ, ನಿಮ್ಗೆ ಯಾವುದೇ ರೀತಿ ಮೆಸೇಜ್ ಬಂದಿಲ್ಲ ಅಂಥೇಳಿ ನಿಮಗೆ ಒಂದೇನಾದರೂ ಡೌಟ್ ಬಂತು ಅಂದರೆ ನಿಮಗೇನಾದರೂ ಹಣ ಬಂದಿದೆಯಾ ಇಲ್ವಾ, ಅಥವಾ ನಿಮಗೇನಾದರೂ ಅಥವಾ ಏನಾದರೂ ಒಂಥರ ಡೌಟ್ ಬಂತು ಅಂದರೆ ನೀವು ನಿಮ್ಮ ಮೊಬೈಲಲ್ಲೇ ನೀವು ನಿಮ್ಮ ಒಂದು ನಮ್ಮ ಹೆಸರು ಆ ಒಂದು ಇದರಲ್ಲಿ ಲೀಸ್ಟಲ್ಲಿ ಇದೆಯಾ ಇಲ್ಲ ಅಂತೇಳಿ ನೀವೇ ಮನೆಯಲ್ಲೇ ಕುತ್ಕೊಂಡು ಚೆಕ್ ಮಾಡ್ಕೋಬೋದು. ಅದನ್ನು ಯಾವ ಥರ ಚೆಕ್ ಮಾಡ್ಕೋಬೇಕು ಅಂತೇಳಿ ನಾನು ವೀಡಿಯೋ ಕೊನೆಯಲ್ಲೇ ತಿಳಿಸ್ತೀನಿ, ಯಾವ ಥರ ನೀವು ಚೆಕ್ ಮಾಡ್ಕೋಬೋದು, ನಿಮ್ಮ ಹೆಸರು ಚೆಕ್ ಲಿಸ್ಟಲ್ಲಿ ಇದೆಯಾ ಇಲ್ವಾ. ಒಂದು ವೇಳೆ ನಿಮಗೆ ಮೆಸೇಜ್ ಬಂದಿಲ್ಲ ಅಂತಂದರೆ ಆ ಥರ ಚೆಕ್ ಮಾಡ್ಕೋಬೋದು. ಅದನ್ನು ಯಾವ ಥರ ಚೆಕ್ ಮಾಡ್ಕೋಬೋದು ಅಂತೇಳಿ ವೀಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ಸೊ ಈಗ ಬ್ಯಾಕ್ ಟು ನಾವು ಇದಕ್ಕೆ ಬರೋದಾದರೆ ನಿಮಗೆ ಒಂದು 9 ಡಿಜಿಟ್ ನಂಬರ್ ಬರುತ್ತೆ. ಆ ಒಂದು 9 ಡಿಜಿಟ್ ನಂಬರಿಂದ ನೀವು ಏನು ನಿಮಗೆ 1 ಎಕರೆಗೆ ಇಂತಿಷ್ಟು ಹಣ ಅಂತ ಇರುತ್ತಲ್ಲ, ಆ ಒಂದು ಹಣವನ್ನು ನೀವು ಆ ಒಂದು ನಂಬರ್ಗಳಿಂದ ನೀವು ಕ್ಲೇಮ್ ಮಾಡ್ಕೋಬೋದು ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ನಿಮಗೆ ಈ ಥರ ಮೆಸೇಜ್ ಬಂದಿಲ್ಲ ಅಂತಂದರೆ ನೀವು ಯಾವ ಥರ ನಿಮ್ಮ ಮೊಬೈಲಲ್ಲೇ ಕುತ್ಕೊಂಡು ನಿಮಗೆ ಈ ಥರ ಬಂದಿದೆಯಾ ಇಲ್ವಾ, ಅಥವಾ ನಿಮ್ಮ ಚೆಕ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೋಬೇಕು ಅಂತ ನೀವು ಅಂದ್ಕೊಂಡ್ರೆ ಅದನ್ನು ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತೇಳಿ ನಿಮಗೆ ಡೌಟ್ ಕೂಡ ಇರ್ಬೋದು. ಅದನ್ನು ಯಾವ ಥರ ಚೆಕ್ ಮಾಡ್ಕೋಬೋದು ಅಂಥೇಳಿ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ನಾವಿಲ್ಲಿ ಈ ಥರ ಒಂದು ವೆಬ್ಸೈಟ್ ಇರುತ್ತೆ, ಆ ಒಂದು ವೆಬ್ಸೈಟ್ನ ಓಪನ್ ಮಾಡ್ತಾ ಇದ್ದೀನಿ. ಅದರಲ್ಲೇ ಬಂದುಬಿಟ್ಟು ಹೆಸರು ಸಂರಕ್ಷಣಾ ಅಂತೇಳಿ. ಸೊ ನೀವು ಗೂಗಲಲ್ಲಿ ಕೂಡ ಹೋಗ್ಬಿಟ್ಟು ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಸಂರಕ್ಷಣಾ ಅಂತೇಳಿ. ಸೊ ಅಲ್ಲಿ ಓಪನ್ ಮಾಡಿದ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಸೊ ನಿಮಗೆ ಈ ಕಡೆ ಬಂದಾಗ ಅಲ್ಲಿರೋದನ್ನು ಕೂಡ ನೀವು ಓದ್ಕೋಬೋದು. ಸೈಡಲ್ಲಿ ನಿಮಗೆ ಅಲ್ಲಿ ಫಾರ್ಮರ್ಸ್ ಅಂತ ಹೇಳಿ ಒಂದು ಆಪ್ಷನ್ಸ್ ಕೂಡ ಸಿಗುತ್ತೆ. ಆ ಆಪ್ಷನ್ ಕೆಳಗಡೆ ಬಂದರೆ ನಿಮಗೆ ಚೆಕ್ ಸ್ಟೇಟಸ್ ಅಂತ ಕೂಡ ಆಪ್ಷನ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಸೊ ಈ ಥರ ಒಂದು ಇಂಟರ್ಫೇಸ್ ಬಂದುಬಿಟ್ಟು ಅಲ್ಲಿ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು. ನಿಮಗೆ ಪ್ರಪೋಸಲ್ ಅಂತೇಳಿ ಒಂದು ಆಪ್ಷನ್ ಕಾಣಿಸ್ತಿದೆ, ಪಕ್ಕದಲ್ಲಿ ಮೊಬೈಲ್ ನಂಬರ್ ಅಂತೇಳಿ ಆಪ್ಷನ್ ಕಾಣಿಸ್ತಿದೆ, ಪಕ್ಕದಲ್ಲಿ ಆಧಾರ್ ನಂಬರ್ ಅಂತ ಕೂಡ ಆಪ್ಷನ್ ಕಾಣಿಸ್ತಿದೆ. ಸೊ ಅದರಲ್ಲಿ ನೀವು ಯಾವ ಒಂದು ನಿಮ್ಮ ಮೊಬೈಲ್ನಾಗ ನಂಬರ್ ಆಗಿರ್ಬೋದು ಅಥವಾ ಆಧಾರ್ ನಂಬರ್ ಆಗಿರ್ಬೋದು, ಸೊ ಅದನ್ನು ಕೊಟ್ಬಿಟ್ಟು ಕೆಳಗಡೆ ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಲ್ಲೂ ಕೂಡ ಸೈಡಲ್ಲಿರುತ್ತೆ ರೆಡ್ ಮಾರ್ಕಲ್ಲಿ. ಅದನ್ನು ಬಂದುಬಿಟ್ಟು ಕ್ಲಿಕ್ ಮಾಡಿದ್ರಿ ಅಂತಂದರೆ ಅದನ್ನು ಏನಿರುತ್ತೋ ಅದೇ ಥರ ಟೈಪ್ ಮಾಡಿದ್ಮೇಲೆ ಪಕ್ಕದಲ್ಲಿ ಸರ್ಚ್ ಅಂತೇಳಿ ಕೂಡ ಆಪ್ಷನ್ ಸಿಗುತ್ತೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಹೆಸರು ಇದೆಯಾ ಇಲ್ವಾ ಅಂಥೇಳಿ ನಿಮ್ಮ ಒಂದು ಸ್ಟೇಟಸಲ್ಲಿ ಬರುತ್ತೆ. ಅಂದರೆ ಬೆಳೆ ವಿಮೆ ಯೋಜನೆ ಅಡಿಯಲ್ಲಿ ಏನು ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂಥೇಳಿ ಅಲ್ಲಿ ನಿಮಗೆ ಸ್ಟೇಟಸ್ ತೋರಿಸುತ್ತೆ. ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತೇಳಿ ಲೀಸ್ಟಲ್ಲಿ ತೋರಿಸುತ್ತೆ. ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೋದು ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ. ಈ ರೀತಿಯಾಗಿ ಬೆಳೆ ವಿಮೆ ಯೋಜನೆ ಬಗ್ಗೆ ಎಷ್ಟು ಹಣ ಕೊಡ್ತಾ ಇದ್ದಾರೆ, ಇದಕ್ಕೆ ಎಲ್ಲಿ ಹೋಗ್ಬಿಟ್ಟು ಅಂದರೆ ಯಾವ ಥರ ಹಣ ಬರುತ್ತೆ, ಜೊತೆಗೆ ಏನು ಇದು ನಿಮ್ಮ ಹೆಸರು ಇದೆಯಾ ಅಲ್ವಾ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ಎಲ್ಲದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.